ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಪ್ರವೀಣ್ ನಾಯಕ್ ಸರ್ ಇದ್ದಾರೆ, ಆಧ್ಯಾತ್ಮಿಕ ಚಿಂತಕರು, ಲೇಖಕ. ಸರ್, ನಾವು ದೇವರನ್ನು ಒಲಿಸಿಕೊಳ್ಳೋದ್ರ ಮೂಲಕ ಅಥವಾ ದೇವರ ನಂಬಿಕೆಯನ್ನು ಆಗುವಂಥ ಲಾಭ ಮತ್ತು ನಷ್ಟಗಳ ಬಗ್ಗೆ ನಾವು ಮಾತಾಡೋದಾದ್ರೆ, ನಾವು ಲಾಭ ಒಂದು ಹಂತಕ್ಕೆ ಮಾತಾಡಿದ್ವಿ ಅಂತ ಅನ್ಕೋತೀನಿ, ಓಕೆ? ಅಥವಾ ಅದನ್ನು ಇಲ್ಲ ಇನ್ನೂ ಒಂದು ಸ್ವಲ್ಪ ಮಾತಾಡ್ಬೋದು, ಅದನ್ನು ಹೇಳಿ. ಮತ್ತು ನಂಬದೇ ಇರೋದ್ರಿಂದ ಆಗುವಂಥ ನಷ್ಟಗಳೇನು ಅನ್ನೋದ್ರ ಬಗ್ಗೆ ದಯವಿಟ್ಟು ಹೇಳಿ.
ಓಕೆ, ಲಾಭ ಅಂದರೆ ಮೊದಲನೇ ಹೇಳಿದಲ್ಲ, ನಮ್ಗೆ ನಮ್ಮ ಒಂದು ಉನ್ನತಿಗೋಸ್ಕರ ಮಾಡೋದು. ಯಾಕೆ ನನಗೆ ದೇವರ ನಂಬಿಕೆ ಯಾಕೆ ಬೇಕು ಅಂದರೆ, ನಾವು ಹುಟ್ಟಿದಾಗಿಂದ ಡಿಪೆಂಡೆಂಟ್ಸ್. ನಮ್ಗೆ ಯಾವ ಶಕ್ತಿನೂ ಇರಲ್ಲ ಹುಟ್ಟುವಾಗ. ನಮ್ಮ ಕುತ್ತಿಗೆ ನರ ಕೂಡ ನೆಟ್ಟಿಗಿರಲ್ಲ, ತಾಯಿ ಹಿಡ್ಕೋತಾಳಲ್ಲಿ, ಇಲ್ದಿದ್ರೆ ಹಿಂಗೆ ಅನ್ನತ್ತದು.
ಹೌದು ಹೌದು ಹ್ಞೂ
ಅಷ್ಟರ ಮಟ್ಟಿಗೆ ಡಿಪೆಂಡೆಂಟಾಗಿ ಹುಟ್ಟೋದು ನಾವು.
ಹೌದು.
ನಮಗೆ ಹಾಲು ಕುಡಿಬೇಕಾದ್ರೆ ಪಾಪ ಒತ್ತಾಯ ಮಾಡಿ ಕೊಟ್ಟು ಕುಡಿಸ್ಬೇಕು ತಾಯಿ. ಅತ್ತು ಗಿತ್ತು ಹೆಂಗೋ ಮಾಡ್ಬಿಟ್ಟು ಕಲಿತೀವಿ. ನಡಿಬೇಕಾದ್ರೆ ನಿಧಾನ ಅಂಬೆಗಾಲು ಇಡುವಾಗಲೂ ಹಿಂದೆ ಮುಂದೆನೇ ಬರ್ತಾರೆ, ಕೈ ಹಿಡ್ಕೊಂಡು ನಡೆಸ್ತಾರೆ. ಪ್ರತಿಯೊಂದು ನಾವು ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿದ್ದೀವಿ. ಪ್ರತಿಯೊಂದು ವಿಷಯಕ್ಕೆ ಸಣ್ಣದೊಂದು ಪೈಪ್ ಲೀಕ್ ಆಗುತ್ತೆ ಅಂದರೆ ನಮಗೆ ಪ್ಲಂಬರ್ ಬೇಕು.
ಹೌದು.
ನಾವೇ ಎಲ್ಲ ಮಾಡೋಕ್ಕಾಗೋದಿಲ್ಲ. ಇದು ಫಸ್ಟ್ ಥಿಂಗು ಮನುಷ್ಯನಿಗೆ. ಈ ಪ್ರಾಣಿಗಳೆಲ್ಲ ನೋಡಿ, ಹುಟ್ಟಿ ಸ್ವಲ್ಪ ಹೊತ್ತಿಗೆ ಅವಕ್ಕೆ ಶಕ್ತಿ ಬರುತ್ತೆ, ಎದ್ಬಿಡ್ತವೆ, ಅವಾಗವೇ ಅವಾಗ ಹಾಲು ಕುಡಿತವೆ, ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇರುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಮನುಷ್ಯನಿಗೆ ಅದು ಕಮ್ಮಿ ಈ ವಿಷಯದಲ್ಲಿ.
ಹ್ಞೂ
ಅವನಿಗೆ ಎಲ್ಲವೂ ಡಿಪೆಂಡಾಗೇ ಹುಡ್ತಾನೆ ಅವನೆಲ್ಲರ ಜೊತೆ, ಎಲ್ಲ ಬೇಕು. ಈ ಥರ ಇರುವಾಗ ಒಂದು ಘಟ್ಟದಲ್ಲಿ ಅವನು ಅಸಹಾಯಕನಾದಾಗ, ತಾಯಿ ಮಗು ಇರೋ ಪರಲ್ಲ, ಅವ್ನು ಯೋಚನೆ ಇಲ್ಲ, ಅವ್ರ ತಾಯಿ ಎಲ್ಲ ಮಾಡ್ಕೋತಾರೆ ನೋಡ್ತಾರೆ. ಯಾರೂ ಇಲ್ಲದಂತಾದಾಗ, ಅವನು ಏಕಾಂಗಿ ಆದಾಗ ಅಥವಾ ಹೆಲ್ಪ್ಲೆಸ್ ಆದಾಗ, ಫ್ರಸ್ಟ್ರೇಷನಲ್ಲಿ ಅವನು ಒದ್ದಾಡ್ತಿರುವಾಗ ಹಿಂಗೆ ಆಗ್ತಿದೆ ಅಂದಾಗ, ಆವಾಗ ಹಿಡ್ಕೊಳ್ಳೋಕೆ ಅವನಿಗೆ ಇಡೀ ಲೈಫ್ಗೆ ದೇವ್ರು ಹೆಲ್ಪ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೇವ್ರನ್ನ ಅವನು ಗಟ್ಟಿಯಾಗಿ ಹಿಡ್ಕೊಂಡ್ರೆ, ಆ ಶಕ್ತಿ ಅನ್ನೋದು ಅವ್ನು ಫೀಲ್ ಮಾಡ್ಕೊಂಬಿಟ್ರೆ ಸಾಕು, ಆ ಶಕ್ತಿ ನಂದು ಅಂತಂದರೆ ಇಡೀ ಲೈಫ್ ಅವಂದು. ಆಮೇಲೆ ನಂದೇನೋ ಒಂದು ಗೋಲ್ ರೀಚ್ ಆಗೋಕ್ಕೆ ದೇವ್ರನ್ನ ಕೇಳ್ತೀವಿ ಅಂತ ಇಟ್ಕೊಳ್ಳಿ, ಬಟ್ ನಿಮ್ಮ ಮನಸ್ಸು ಆ ದೇವರು ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದ್ರ ಜೊತೆ ಜೆಲ್ಲಾಗ್ಬಿಟ್ರೆ ಚೆನ್ನಾಗಿ, ಅದು ನಿಮ್ಗೆ ಅರ್ಥ ಆಗ್ಬಿಟ್ರೆ, ಆ ಭಾವ ಚೆನ್ನಾಗಿದೆ ಅಂದ್ಬಿಟ್ರೆ, ಇಡೀ ಜೀವನದಲ್ಲಿ ನಿಮ್ಗೆ ಯಾವುದೇ ಏನೇ ವಿಷಯ ಇರಲಿ, ಬೇಜಾರಾಗಿರಲಿ, ನೋವಾಗಿರಲಿ, ಸುಮ್ಮನೆ ಮುಳುಗಿದ ತಕ್ಷಣ ಅಂತಂದ್ರೆ ಮುಳುಗೋಗ್ಬಿಡ್ಬೋದು. ಇದು ಬರೀ ಒಂದು ಕೆಲಸಕ್ಕಲ್ಲ ಈ ನಂಬಿಕೆಗಳು ಅನ್ನೋದು. ಅದು ಎಸ್ಪೆಷಲಿ ದೇವ್ರದ್ದು, ಮನುಷ್ಯರದ್ದು ಹೇಳೋಕ್ಕಾಗಲ್ಲ. ನಾಳೆ ಅವ್ನು ಕೈ ಕೊಡ್ಬೋದು, ಇನ್ನೊಬ್ಬ ಮೋಸ ಮಾಡಿರ್ಬೋದು, ಒಂದು ದಿವಸ ಅವ್ನು ನಿಮ್ಮ ಪ್ರೀತಿಸಿದವ್ ನಿನ್ನ ಕಂಡ್ರಾಗಲ್ಲ ಅಂತ ನಮಗಾಗ್ಬೋದು. ದೇವ್ರದ್ದು ಹಂಗೆ ಮಾಡ್ಕೋಬಾರ್ದು. ಶಾಪದ ಬಗ್ಗೆ ಬಿಟ್ಬಿಡಿ. ದೇವ್ರನ್ನ ಇಟ್ಕೊಂಡ್ರೆ ನಾನು ಚೆನ್ನಾಗೇ ಇಟ್ಕೋಬೇಕು. ನನ್ನ ಅಲ್ಟಿಮೇಟ್ ಪವರ್ ಅಂತ ಇಟ್ಕೊಂಡಿದ್ದೀನಿ. ನಿಜಾನೋ ಸುಳ್ಳು ಇದು ನನಗೆ ಬೇಕಾಗಿಲ್ಲ. ಅದು ನಿಜ ಆಗಿರಲಿ ಸುಳ್ಳಾಗಿರಲಿ, ನನಗೆ ಆ ಶಕ್ತಿಯಿಂದ ನನಗೆ ಸಿಗ್ತಾ ಇದೆ. ಆ ಶಕ್ತಿ ನನ್ನ ಮನಸ್ಸನ್ನು ಒಪ್ಕೋತಾ ಇದೆ, ನನಗೆ ಅದ್ರ ಜೊತೆ ಲಿಂಕ್ ಇದೆ, ನನಗೆ ಅದು ಬೇಕು. ಇಡೀ ಜೀವನಕ್ಕದು ಲಾಭ ಒಂದು ಅವಂದು. ಇನ್ನೊಂದೇನೆಂದರೆ, ಅಕಸ್ಮಾತ್ ಅದನ್ನು ಚೆನ್ನಾಗಿ ಅರ್ಥ ಆದವನು ಅದನ್ನು ಇನ್ನೊಂದು 100 ಜನಕ್ಕೆ ತಿಳಿಸ್ಬಲ್ಲ.
ಹಿಂಗೆ ಮಾಡೋ, ಹಿಂಗೆ ಮಾಡೋ, ಹಿಂಗೆ ಮಾಡೋ. ನೋಡಿ, ಅದನ್ನು ತಿಳಿಸುವಾಗ ಗುರು ಅಂತ ಒಂದು ಪಟ್ಟ ಬಂದ್ಬಿಡುತ್ತೆ ಇಲ್ಲಿ. ನಾನು ಸಿಂಪಲಾಗಿ ಹೇಳೋದಂದರೆ ನಂದನ್ನೇ ಅವ್ನಿಗೆ ಹೇಳಬೇಕಾಗಿಲ್ಲ. ನನಗೇನು ಅರ್ಥ ಆಗಬೇಕು ಅಂದರೆ, ನನಗೆ ದೇವಿ ಮೇಲೆ ನಂಬಿಕೆಯಿಂದ ನನಗೆ ಹಿಂಗಾಯಿತು, ಆದ್ದರಿಂದ ಆ ದೇವಿನ ಹಿಡ್ಕೊಳ್ಳೋ ಅನ್ನೋ ಬದಲು ನಿನಗೆ ಯಾರು ಕಂಡ್ರೆ ನಂಬಿಕೆನೋ, ಯಾವ ದೇವ್ರ ನಂಬಿಕೆನೋ ಅಂತ ನನಗೆ ಬೀರಪ್ಪ ಅಂತ ಹಿಡ್ಕೋ ಅವನ್ನ ಅನ್ಬೇಕು ಅವ್ನು ಫಸ್ಟು. ಇಲ್ಲಿ ಪ್ರಾಬ್ಲಮ್ ಆಗೋದು ನಂದು ಹೇರಕ್ಕೆ ಹೋಗ್ಬಿಡ್ತೀವಿ. ನನಗಾಗಿದ್ದ ಅನುಭವ ಹಿಂಗಾಗ್ಬೇಕಾದ್ರೆ ಅವನು ಅದೇ ದೇವಿನ ಹಿಡ್ಕೋಬೇಕಾಗಿಲ್ಲ, ಅಲ್ಲಿ ನಂಬಿಕೆ ಕೆಲಸ ಮಾಡ್ತಿರೋದು. ಇದನ್ನು ಕರೆಕ್ಟಾಗಿ ಹೇಳಿ ಅವನಿಗೆ ಬೀರಪ್ಪನ ಹಿಡ್ಕೋ, ಅವನ ಜೊತೆ ಒಂದು ಸಂಬಂಧ ಬೆಳೆಸ್ಕೋ, ನೀನು ಅವನು ಮನಸಾರೆ ನಿನ್ನ ದಿನಕ್ಕೆ 15 ನಿಮಿಷ ಮಾಡು ಸಾಕ್ಬೇಕಾರೆ, ಎದ್ದು ಮಾಡು ಅವನ ಬಗ್ಗೆ, ಅವ್ನು ಕೇಳು, ರಿಪೀಟಾಗಿ ಕೇಳು, ನಿನ್ನ ಕೆಲಸ ಆಗದಿದ್ರೆ ಕೇಳು ಅಂತ. ರಿಪೀಟ್ ಆದಾಗ ಅದು ತೊಗೊಳುತ್ತೆ ಮನಸ್ಸು, ಅದನ್ನು ಮಾಡು ಅಂತ. ಅದನ್ನು ಕರೆಕ್ಟಾಗಿ ಹೇಳಿದ್ರೆ ಅವನು, ಅಲ್ಲ ನಾನು ತುಂಬ ಬ್ರೀಫಾಗಿ ಹೇಳ್ತೀನಿ, ನಾನು ತುಂಬ ಹೇಳ್ತೀನಿ ಅವ್ರಿಗೆ ಹೇಳುವಾಗ ಏನು ಅಂತ, ಆವಾಗ ಅವನಿಗೂ ಅದು ಹೆಲ್ಪ್ ಆಗುತ್ತೆ. ಸೊ ಈ ಲಾಭದಿಂದ ಈ ಸೊಸೈಟಿ ಲಾಭ ಪಡ್ಕೋತಾ ಹೋಗುತ್ತೆ ಮೊದಲನೇದು. ನಷ್ಟ ಅಂತ ಬಂದಾಗ ಏನಪ್ಪ ಅಂದರೆ, ಮಾಡದಿದ್ರೆ ಅವನಿಗೇನು ದೊಡ್ಡ ನಷ್ಟ ಅಲ್ಲ. ಅವ್ನು ಗಟ್ಟಿಯಾಗಿದ್ದು, ಅವನ ಮನಸ್ಸು ಧೈರ್ಯವಾಗಿದ್ದರೆ, ಅವ್ನು ನಾನು ಏನು ಬೇಕಾದ್ರೂ ಎದುರಿಸ್ತೀನಿ ಅನ್ನೋ ತಾಕತ್ತಿದ್ರೆ ಒಳ್ಳೇದೇ, ಅವ್ನಿಗೆ ಏನೂ ಬೇಕಾಗಲ್ಲ ಅವಾಗ, ಅವನು ಆರಾಮಾಗೆ ಮಾಡ್ಕೊಂಡಿರ್ಬೋದು. ಅದನ್ನು ನಮಗೆ ಕಲಿಸ್ಲಿಲ್ಲ ಮೊದಲಿಂದ. ಒಂಚೂರು ಅದು ಔಷಧಿ ತಗೋ, ಇದು ತಗೋ ಅಂತ ಹಂಗೆ ಡಿಪೆಂಡ್ ಮಾಡೇ ಕಲಿಸ್ಬಿಟ್ಟಿರ್ತಾರೆ. ಅದು ಬಿಟ್ಟು ಅವನಿಗಿದ್ರೆ ಅವ್ನು ಮಾಡ್ಬೋದು. ನಷ್ಟ ಆಗೋದು ಅದರಿಂದ ಅಲ್ಲ, ಅಥವಾ ಲಾಸ್ ಆಗಿರೋದು ದೇವ್ರ ಕಾನ್ಸೆಪ್ಟಿಂದ ಅಂದರೆ ಈ ಮೋಸಗಾರರಿಂದ. ಇವರೇನು ಮಾಡಿಬಿಟ್ರು, ಈ ಶಾಪಗಳ ಕ್ರಿಯೇಟರ್ ಎಲ್ಲ ಇವ್ರುಗಳೇ. ದೇವ್ರು ಶಾಪ ಕೊಡ್ತಾನೆ ಅನ್ನೋದು ಇದೆಲ್ಲ, ಇಲ್ದಿದ್ರೆ ಹಿಂಗೆ ಮಾಡೋದು ಮೊದಲು ಇದ್ದಿದ್ದು ಮಾತ್ರ ಸೊಸೈಟಿಗೋಸ್ಕರ. ಆಮೇಲೆ ಏನಾಯಿತು, ಇವನಿಗೆ ಈ ಭಯ ಇದೆ ಅಂತ ತಕ್ಷಣ ಈ ಭಯನ ನಾನು ಹೆಂಗೆ ಎನ್ಕ್ಯಾಶ್ ಮಾಡ್ಕೊಳ್ಳೋದು ಅಂತ ಬಂದ್ಬಿಡ್ತು. ಅಲ್ಲಿ ಇದು ನಷ್ಟಕ್ಕೆ, ಅಂದರೆ ದೇವರ ನಂಬಿಕೆಯಿಂದ ಆದ ಮೋಸ ಇದು, ನಷ್ಟ ಅಂತ ಆಗೋದು. ಇನ್ನೊಬ್ಬರು ನಷ್ಟ ಮಾಡ್ತಾ ಬರ್ತಾರೆ, ಅವನು ಬಗ್ಗಿಸ್ತಾ ಹೋಗ್ತಾರೆ. ಸೊ ಈ ಭಯನ ಎನ್ಕ್ಯಾಶ್ ಮಾಡಿಕೊಂಡು ಯಾವುದೇ ರೀತಿಯ ಏನಂತಾರೆ ದುಡಿಮೆ ಇಲ್ಲದೆ ದುಡ್ಡು ಮಾಡ್ಕೋತಾ ಇದ್ದಾರೆ. ಯಾಕಂದರೆ ಅವ್ನು ಭಯನೇ ಎನ್ಕ್ಯಾಶ್ ಮಾಡ್ತಾರೆ. ಅವ್ನಿಗೊಂದು ಹೇಳಿ ನೋಡೋದು, ಅವ್ನು ಸ್ವಲ್ಪ ಹೆದರ್ದ ಅಂದರೆ ಇನ್ನೊಂದು ಚೂರು ಇನ್ನೊಂದು ಪ್ರಾಬ್ಲಮ್ ಇದೆ ಅಂತ ಹೇಳೋದು. ಅದಲ್ಲದೆ ನೋಡಿ ಎಲ್ಲ ಕ್ಲಿಯರ್ ಆಗಬೇಕು ಅಂದರೆ ಈ ಥರ ಒಂದಿದೆ ಮಾಟ ಮಾಡಿಬಿಟ್ಟಿದ್ದಾರೆ ಅನ್ನೋದು. ಇನ್ನು ಈ ಥರ ಮಾಡಿಬಿಟ್ಟು ಅವ್ನ ನಂಬಿಕೆಗಳನ್ನೆಲ್ಲ ಮಿಸ್ಯೂಸ್ ಮಾಡಿಕೊಂಡು ಆ ದೇವರ ಇದನ್ನು ತೊಗೊಂಡು ಅವನಿಗೆ ಏನೋ ಶಾಪ ಕೊಟ್ಬಿಟ್ರೆ ಕಷ್ಟಪ್ಪ ಅನ್ನೋದನ್ನೆಲ್ಲ ದುಡ್ಡು ಮಾಡ್ಕೋತಿರಲ್ಲ. ಇದಕ್ಕೆ ನಾವು ಸಿಗಾಕೊಳ್ಳೇಬಾರ್ದು ಯಾರು. ಅವ್ರು ಕ್ಲೀನಾಗಿ ಹೇಳ್ಬೋದಲ್ಲ, ನಿನ್ನ ಮನಸ್ಸಿಗೆ ಆ ಶಕ್ತಿ ಇದೆ, ಶಕ್ತಿ ಇದೆ ಕಣ ಮಾಡು, ದೇವರಿಗಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ, ಹಿಡ್ಕೋ ಆ ದೇವ್ರನ್ನ ಅಂತ ಹೇಳಲ್ಲ ಅವನು. ಅವ್ನು ಬರೀ ಈ ದಾರಿಗಳು ಹುಡುಕ್ತಾನೆ. ಇದರಿಂದಾಗಿ ಸಾಕಷ್ಟು ಪ್ರಾಬ್ಲಮ್ಗಳಾಗಿದೆ. ಒಬ್ಬ ಜ್ಯೋತಿಷಿ ಏನೋ ಹೇಳ್ದ ಅಂತ ಮಾತು ಕೇಳ್ಬಿಟ್ಟು ನಿಜವಾಗಿ ಇಷ್ಟಪಡೋನು ಬಿಟ್ಟವಳಿದ್ದಾಳೆ. ಅವ್ರು ಏನು ಹೇಳ್ಬಿಟ್ಟಿದ್ದಾರೆ, ಈ ಥರ ಈ ಥರ ಇದೆ, ನಿನ್ನ ರಾಶಿ ಹಿಂಗಿದೆ ಹಿಂಗಿದೆ, ಮದುವೆ ಆಗಿರೋರ್ನು ಕೂಡ ಹೇಗಿದೆ ಇದು ಒಟ್ಟಿಗೆ ಆಗಲ್ಲ ಅಂತ ಈ ಥರ ಏನೋ ಹೇಳಿ ತಲೆ ತುಂಬಿಸಿ ಅದನ್ನು ಅವ್ರು ಎಲ್ಲೆಲ್ಲೋ ಹೋಗಿ ಅಲ್ಲೂ ಹಂಗೆ ಹೇಳಿದಾಗ, ಓ ನಾನು ದೂರ ಹೋಗ್ತೀನೇನೋ, ಇನ್ನು ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದು ವೇಸ್ಟು ಅಂತ ಇಷ್ಟರ ಮಟ್ಟ ಪ್ರಭಾವಕ್ಕೆ ಒಳಗಾಗೋರು ಇದ್ದಾರೆ. ಸೊ ಬೇಡ, ಬೇರೆಯವರಿಂದ ಯಾರು ಯಾವರಿಂದ ಇನ್ಫ್ಲೂಯೆನ್ಸ್ ಆಗಬೇಕಾಗಿಲ್ಲ. ನಂದು ನನ್ನ ಮನಸ್ಸು ನನ್ನ ದೇವರು, ಇಷ್ಟಕ್ಕೆ ಸೀಮಿತ ಆಗಿದ್ಕೊಂಡ್ಬಿಟ್ರೆ ಲಾಭದಲ್ಲಿ ಇರ್ತೀವಿ. ನಾವು ತುಂಬ ಜನ ಕನ್ಸಲ್ಟ್ ಮಾಡೋದಾದ್ರೆ ನಷ್ಟ ಕೊಟ್ಟೋಗ್ಬಿಡ್ತೀವಿ. ಇಲ್ಲಿ ಇದಕ್ಕೆ ಕಾಯ್ಕೊಂಡಿದ್ದಾರೆ, ಇವ್ರಿಗೆ ಹೆಂಗೆ ನಾವು ದುಡ್ಡು ಮಾಡೋದು ಇವ್ರನ್ನ ಇಟ್ಕೊಂಡು ಅಂತ. ಮನಸ್ಸಿನ ಶಕ್ತಿ ಗೊತ್ತು ಅವ್ರಿಗೆ, ಅದೇನು ಬೇಕಾದ್ರೂ ಕ್ರಿಯೇಟ್ ಮಾಡಿ ತೋರಿಸುತ್ತೆ ಅಂತ. ಈ ದೇವ್ರನ್ನ ಪಾಸಿಟಿವ್ ಆಗಿ ಹೆಂಗೆ ಕ್ರಿಯೇಟ್ ಮಾಡೋದು ಹೇಳಿಕೊಡ್ಬೋದು, ಅದಕ್ಕೆ ಆತ್ಮ, ದೆವ್ವ, ಭೂತ ಇದನ್ನು ಕೂಡ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಇದೆ ಮನಸ್ಸಿಗೆ. ಇಲ್ಲಿ ಹೋಗೋ ಬದಲು ಅಲ್ಲಿ ಯಾಕೆ ಹೋಗ್ಬೇಕು ನಾವು? ಜಾತಕದಲ್ಲಿರೋದು ಒಳ್ಳೆ ಪಾಯಿಂಟ್ ಹೇಳಿ, ಈ ಗ್ರಹ ನೋಡ್ರಿ ನಿಮ್ಗೆ ಸಪೋರ್ಟ್ ಮಾಡುತ್ತೆ, ಗುರುಗ್ರಹ ನಿಮ್ಮ ಪರವಾಗಿದೆ, ಇದು ಹಿಂಗಿದೆ ಅದು ಹಿಂಗಿದೆ ಹೇಳಿ. ಇಲ್ದಿರೋದು ಮಾತ್ರ ಯಾಕೆ ಹೇಳ್ತೀರಾ? ಆಮೇಲೆ ನಿಮ್ಮ ಜೀವನದಲ್ಲಿ ಒಂದು ತೊಂದರೆ ಬರುತ್ತೆ ನೋಡಿ, ಶಾರ್ಟ್ಲಿ ಅಂದರೆ ಬರುತ್ತೆ ಎಲ್ಲರಿಗೂ ಪಾಪ. ಒಂದು ವರ್ಷದಲ್ಲಿ ನೋಡಿ ಕೆಲವು ತೊಂದರೆಗಳು ಬರುತ್ತೆ ನಿಮಗೆ, ಬರುತ್ತೆ. ಅಯ್ಯೋ ನೋಡಿ ಅವ್ರು ಹೇಳಿದ ನಿಜ ಆಯಿತು ಅಂದ್ಕೊಂಡ್ಬಿಡ್ತಾರೆ. ಪ್ರತಿಯೊಬ್ಬರಿಗೂ ಏನೋ ಒಂದು ತೊಂದರೆ ಬರ್ತವೆ, ಲಿಂಕ್ ಮಾಡೋಕ್ಕೆ ಶುರು ಮಾಡ್ತೀವಿ, ಅವ್ರು ಹೇಳಿದ್ದಕ್ಕೆ ಕರೆಕ್ಟ್ ಆಯ್ತು ನೋಡು, ಹಂಗೆ ಆಯಿತು ಅಂತ. ಇಲ್ದಿದ್ರು ಸುಮ್ಮನೆ ಇರ್ತಿದ್ದ ಅವನು, ಏನೋ ಆಯ್ತು ಬಿಡು ಅಂತ. ಇದನ್ನು ನಾವು ತಲೆಗೆ ಹಚ್ಕೊಳ್ಳೋದಿದೆಯಲ್ಲ, ಈ ವಿಷಯಗಳನ್ನ ಬಿಟ್ಬಿಡ್ಬೇಕು. ದೇವ್ರನ್ನ ಪಾಸಿಟಿವ್, ಅವನು ಯಾವತ್ತೂ ಶಾಪ ಕೊಡೋನಲ್ಲ, ಅವನು ಯಾವತ್ತೂ ನನ್ನ ಕೆಡುಕು ಬಯಸಲ್ಲ, ಅವನು ನನ್ನ ತಂದೆ ತಾಯಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಯಾಕಂತಾರೆ? ಅಷ್ಟಿರೋ ನನಗೆ ಯಾಕೆ ಅವನು ಶಾಪ ಕೊಡ್ತಾನೆ ಅವನು? ನನ್ನ ಮಗು ಏನಾದ್ರು ತಪ್ಪು ಮಾಡಿದ್ರೆ ನಾನು ಅವನು ಶಾಪ ಕೊಡ್ತೀನಿ, ಒಂದೆರಡು ಹೇಳಬಲ್ಲ ಅಂತ ಹೇಳ್ತೀವಿ ಅಷ್ಟೇ. ಹಾಳಾಗಿ ಹೋಗು ಅಂತ ಯಾವನೂ ಹೇಳೋದಿಲ್ಲ ಅವನ ಮಕ್ಕಳನ್ನ. ಇದಿಷ್ಟು ಅರ್ಥ ಮಾಡಿಕೊಂಡ್ರೆ ಲಾಭ ನಷ್ಟಗಳು ನನ್ನ ಪ್ರಕಾರ ಇದು. ಆ ನಷ್ಟ ಮಾತ್ರ ತುಂಬ ನೋಡ್ಬಿಟ್ಟೆ ನಾನು. ಆಮೇಲೆ ಆ ಮನಸ್ಸು ಇನ್ಫ್ಲೂಯೆನ್ಸ್ ಮಾಡಬೇಡಿ ಬೇರೆಯವ್ರಿಗೆ ಈ ಥರ ನೆಗೆಟಿವ್ ಆಗಿ, ಪಾಸಿಟಿವ್ ಆಗಿ ಕೊಡಿ ನೋಡೋಣ. ನಾನು ನೋಡಿ ನನ್ನ ಚಾನಲ್ ವೀಡಿಯೋಗಳು ಮಾಡ್ತಾನೇ ಇರ್ತೀನಿ, ಎಷ್ಟೋ ಜನ ಬರೋಕ್ಕಾಗಲ್ಲ, ದೂರ ದೂರಲ್ಲಿ ಇರ್ತಾರೆ. ಅಲ್ಲಿ ಇನ್ನೊಂದು ಕಡೆ ಮೋಸ ಹೋಗೋ ಬದಲು ಕ್ಲಾರಿಟಿ ಕೊಟ್ಬೋಣ ಅಂತ ಕೊಟ್ಬಿಡ್ತೀನಿ ನಾನು. ಅದು ಇಷ್ಟೇ, ಇದು ಈ ಥರ ಆ್ಯಂಗ್ಸೈಟಿ ಅಂದರೆ ಹಿಂಗೆ, ಇದನ್ನು ನೀವು ಈ ರೀತಿ ಹ್ಯಾಂಡಲ್ ಮಾಡಬೇಕು ಅಂತ ಆದಷ್ಟು ಕೊಡೋಕೆ ನೋಡ್ತೀನಿ. ನನಗೆ ಆ ಕಮೆಂಟ್ಸ್ಗಳು ಖುಷಿ ಕೊಡ್ತವೆ, ಸಾರ್ ಅದರಿಂದ ಹೊರಗೆ ಬಂದೆ ಸರ್, ಸಾರ್ ಇದಾಯಿತು ಸರ್, ಹಾಗೆಲ್ಲ ಕೊಡ್ತವೆ, ಇಷ್ಟಿಷ್ಟು ಕಮೆಂಟ್ ಬರ್ತವೆ, ಖುಷಿ ಆಗುತ್ತೆ ನನಗೆ, ರೀಚ್ ಆಯ್ತಲ್ಲಪ್ಪ ಸಾಕು ಅಂತ. ಅವ್ರ ಮನಸ್ಸು ಕೆಡಿಸಿ ನನ್ನ ಹತ್ರ ಹೇಳ್ಕೊಬೇಕು, ನಾನು ಬೇರೆ ಥರ ಮಾತಾಡ್ತೀನಿ ಅವಾಗ, ಅದು ಬೇಕಾಗಿಲ್ಲ. ಎಲ್ಲ ಇರೋದೇ ಇಲ್ಲಿ ಹಿಂಗೆ.